ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರ ಜೊತೆ ಮಾತಾಡಿಲ್ಲ ಸುಳ್ಳೆಲ್ಲ ಏಳಬಾರ್ದು ಸುಮ್ಮನೆ ಈಗ ಕರೆಯೋದು ಚಾಮುಂಡಿ ಬೆಟ್ಟಕ್ಕೆ ಕರೆಯೋದು ಇದೆಲ್ಲ ಸರಿಯಾ ಹಿಂದೆ ಅವರು ಇವರು ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಆಗಿಲ್ವಾ ನನಗೂ ಆಗಬೇಕದು ಇದೆಲ್ಲ ಇದೆಲ್ಲ ಮಾತಾಡೋದಲ್ಲ ಚಾಮುಂಡಿ ಬೆಟ್ಟಕ್ಕೆ ಬೆಳಿಗ್ಗೆ ಹೋಗಿದ್ದೆ ಪೂಜೆ ಮಾಡಿಸ್ಕೊಂಡ್ ಬಂದೆ ನಾನು ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕಿ ಚಾಮುಂಡೇಶ್ವರಿಗಾಲಿ ಎಲ್ಲೂ ಹೋಗಲ್ಲ ನಾನು ಹೇಳದೆ ಸತ್ಯ ನಾನು ಹೇಳದೆ ಜನಕ್ಕೂ ಕೂಡ ಗೊತ್ತು ಸತ್ಯ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಅಂತ ನಾನು ಯಾವ ತಪ್ಪು ಮಾಡಿದ್ರು ತಪ್ಪು ಮಾಡಿದ್ದೀನಿ ಅಂತಲೇ ಹೇಳ್ತೀನಿ ನಾನು ನಮ್ಮ ನಮ್ಮ ತಾಯಿ ಜೊತೆ ಒಂದು ತಪ್ಪು ಮಾಡಿ ನಮ್ಮ ತಾಯಿಗೆ ಅವತ್ತೇ ಸಾಯಂಕಾಲ ಹೋಗಿ ಹೇಳಿದೆ ಹಿಂಗೆ ತಪ್ಪು ಮಾಡಿಬಿಟ್ಟಕ್ಕೆ ಕಣವ ಅಂತ ಅಂತ ಗುಣ ನಂದು ಇದು ಏನು ತಪ್ಪು ಮಾಡಿದೆ ತಪ್ಪೇ ಮಾಡಿದ್ದೀನಿ ಅಂತ ಹೇಳ್ತೀನಿ ನೇರ ತಪ್ಪು ಮಾಡಿ ಮನುಷ್ಯ ನಡೆಯೋ ಕಾಲ ಹಿಡಗುತ್ತೆ ಯಾರು ತಪ್ಪು ಮಾಡಿಲ್ಲ ನೀವು ತಪ್ಪು ಮಾಡಿಲ್ವಾ ಎಲ್ಲರೂ ಒಂದು ತಪ್ಪು ಮಾಡೇ ಇರ್ತೀವಿ ತಪ್ಪು ಮಾಡಿದೆ ತಪ್ಪು ಅಂತ ಹೇಳ್ತೀವಿ ಅದರಲ್ಲಿ ಏನಿದೆ ನೋಡಪ್ಪ ನೀವು ಸತ್ಯ ಹೇಳ ಸಿ ಪಿ ಯೋಗೇಶ್ ಅವ್ರು ಗೆದ್ದ ಮೇಲೆ ಅವರಾಗಲಿ ನಾನು ಆಗಲಿ ನೀನು ಗೆದ್ದಿದ್ದೀನಿ ಅಂತ ವಿಶ್ ಮಾಡಿಲ್ಲ ನಾನು ಗೆದ್ದಿದ್ದೀನಿ ಅಂತ ಅವ್ರು ಮಾತಾಡಿಲ್ಲ ಇದು ಸತ್ಯ ಇದು ಸತ್ಯ ಅಂದೆ ಚುನಾವಣೆ ಮುಂಚೆ ಮಾತಾಡಿದ್ದೀನಿ ನಿಜ ಆದರೆ ಚುನಾವಣೆ ಮುಗಿದ ಮೇಲೆ ನಾನು ವಿಶ್ ಮಾಡಿಲ್ಲ ಅವರು ಮಾತಾಡಿಲ್ಲ ಯಾರಿಗೆ ನಿಮಗೆ ಸಾಕಾಗಿ ನನಗಿಂಥದ್ದು ಒಂದೇ ಸಾರಿ ಅಲ್ವಲ್ಲ ನಾನು ನಾನು ನಿಮಗೆ ಆಗಲೇ ಹೇಳಿದೆ ಎಷ್ಟು ಸಾರಿ ಮಾಡಿದ್ದಾರೆ ಅಂತಲೇ ಹೇಳಿದೆ ನಿಮಗೆ ಧರ್ಮಸಿಂಗ್ ಜೊತೆ ಹದಿನೈದು ಮಂತ್ರಿ ಮಾಡ್ತೀವಿ ಅಂತ ಹೇಳೋಗಿ ಮಾಡಲಿಲ್ಲ ಯಡಿಯೂರಪ್ಪ ಜೊತೆ ಅಣ್ಣ ಹೋದ್ಸಾರಿ ಗುಡ್ದ್ ಕರೆದು ಮಿಸ್ ಆಯಿತು ಬನ್ನಿ ತಗೊಂಡೋಗಿ ಅಂದರು ಕೊಡಲಿಲ್ಲ ಸಿದ್ದರಾಮಯ್ಯನವರು ಸೋತು ನಾನು ಗೆದ್ದೋದೆ ಮುಖ್ಯಮಂತ್ರಿ ಸಮಾನವಾದೆ ಕೊಡ್ತೀವಿ ಅಂದ್ರೆ ಕೊಡಲಿಲ್ಲ ಅದಾದಮೇಲೆ ನಾಯಕರು ನಾವೇ ಅಂತ ಹೇಳಿದ್ರು ಲೀಡರು ಬೆಳಗ್ಗೆ ಹೊತ್ತಿಗೆ ಚೇಂಜು ಇರಲಿಲ್ಲ ಕೋರ್ ಕಮಿಟಿ ಅಧ್ಯಕ್ಷನ್ನೇ ಬಿಟ್ಟು ಸಭೆ ಕರೆದು ಅವರು ಕೋರ್ ಕಮಿಟಿ ಅಧ್ಯಕ್ಷನ್ನ ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಟೂರ್ ಹೋಗಿದ್ದೆ ಆವತ್ತೇ ಅವರು ಸಭೆ ಕರೆದರು ಮತ್ತು ಅವ್ರು ಹೇಳ್ತಾರೆ ಅವ್ರೇ ಅವರ ಕೆಲವರೆಲ್ಲ ಹೇಳ್ತಾರೆ ನಾನು ನಾನು ಕೊಡಲಿಲ್ಲ ಅಂಥೇಳಿ ಯಾವತ್ತೂ ಮುಂಚ್ ಕಟ್ಕೊಂಡಿಲ್ಲ ನಾನು ಇವತ್ತನ್ನ ಅವನ್ನೆಲ್ಲ ಯಾರನ್ನ ಕರ್ಕೊಂಬಂದ್ಬಿಟ್ಟೆ ಅವ್ರೇನು ಚೂರಿ ಹಾಕ್ಬಿಟ್ರು ಅನ್ನೋಕ್ಕೆ ನಾನೇ ಕರ್ಕೊಂಬಂದಿದ್ದೀನಿ ಹೊರತು ಅವ್ರನ್ನ ಅವ್ರು ನಾನು ಕರ್ಕೊಂಬಂದಿಲ್ಲ ನಾನು ಚ ನಾನು ಸಿದ್ದರಾಮಯ್ಯವರು ಎಂಬತ್ತ್ಮೂರರಿಂದ ಎಪ್ಪತ್ತೆಂಟರಲ್ಲಿ ಕೆಂಪೇಗೌಡ್ರ ಜೊತೆ ಕೆ ಸ್ವಾಮಿ ಅವ್ರ ಮಕ್ಳು ಇಲ್ಲೇ ಇದ್ದಾರೆ ಎಸ್ ಪಿ ವಿಶ್ವನಾಥು ಡಾಕ್ಟರ್ ಚಂದ್ರಶೇಖರ್ ಇನ್ನೂ ಇದ್ದಾರೆ ಗಟ್ಟಿಯಾಗಿ ಅವ್ರ ಜೊತೆ ಹೆಂಗಿದೆ ಅಂತ ಕೇಳಿ ನೋಡಿ ಕೆ ಪುಟ್ಟ ಜೊತೆ ಹೆಚ್ ಎನ್ ಜೊತೆ ಹೆಂಗಿದೆ ಅಂತ ಅವ್ರ ಮಕ್ಕಳ ಜೊತೆ ಕೇಳಿ ಹೆಚ್ ಕೆಂಪೇಗೌಡರು ಮಕ್ಕಳಿದ್ದಾರೆ ಬದುಕಿದ್ದಾರೆ ಕೆಂಗೆ ಗೌಡರು ಕಾಂಗ್ರೆಸ್ಸಲ್ಲಿದ್ದರು ಇವರೆಲ್ಲರ ಜೊತೆ ಬೆಳೆದು ಬಂದು ಇವತ್ತು ನನ್ನ ಯಾರೂ ಕರ್ಕೊಂಬಂದಿಲ್ಲ ಇವ್ರಿಗೆ ಒಂದು ಹೆಸ್ರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ಒಂದು ಹೆಸ್ರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ ನನಗೆ ಯಾರ ಹೆಸ್ರು ಬೇಕಿಲ್ಲ ರಾಜಕಾರಣ ಮಾಡ್ತೀನಿ ನಾನು ಬೇಕಾದ್ರೆ ಥ್ಯಾಂಕ್ ಯು ಯಾರ ಜೊತೆಗೆ ಯಾರ ಜೊತೆ ಚರ್ಚೆ ಮಾಡಬೇಕು ಅವನ್ ಜಡ್ಜಾ ನೋಟಿಸ್ ಕೊಟ್ಟಿದ್ದಾನೆ ನನ್ಗೆ ಓಕೆ ಅವ್ನು ಹೇಳಿ ನನ್ನ ಎಲ್ಲಿ ತಪ್ಪು ಮಾಡೋವ್ರಿ ಅಂತ ಹೇಳ್ಬಿಡ್ಲಿ ಜಿ ಟಿ ದೇವೇಗೌಡರು ಹಿಂಗೆ ಮಾಡೋರೇ ಇಂಥ ತಪ್ಪಾ ಅಂತ ಹೇಳಿ ಅಕ್ಕನ ಮಕ್ಕಳು ತಂಗಿಯ ಮಕ್ಕಳು ಬೇಕಾದಷ್ಟು ಜನ ಇದ್ದಾರೆ ಏನ್ ನಾನು ಜಿ ಟಿ ದೇವೇಗೌಡ ಗೊತ್ತಾ ಎದುರ್ಕೊಳ್ಳೋಕ್ಕೆ ಜಿ ಟಿ ದೇವೇಗೌಡ ಅವನ ಮುಂದೆ ನಾನು ಹೋಗ್ಬೇಕಾ ಯಾಕೆ ಏನಾಗಿದೆ ಜಡ್ಜಾ ಜಡ್ಜ ಜಡ್ಜಾ ಇವನು ಹೋಗ್ಬೇಕು ಕೋರ್ಟ್ಗೆ ಜಡ್ಜು ನನಗೆ ನೋಟಿಸ್ ಕೊಡಬೇಕು ಅಲ್ಲೋಗಿ ಹೇಳೋದು ಇವನ್ ಮುಂದೆ ಯಾರೋಗ ಹೇಳ್ತಾರೆ ಯಾರಪ್ಪ ಹೇಳ್ತಾರೆ ಆ ಮತ್ತೆ